ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಮಧ್ಯಪ್ರದೇಶದ ಬಲಾಘಟ್ ಎಂಬ ಊರಲ್ಲಿ ಅಲ್ಲಿನ ಲೇಡಿ ಎಸ್ ಪಿ ಆಫೀಸರ್ಗೆ ಒಂದು ವಿಚಿತ್ರವಾದ ಕೇಸ್ ಬರುತ್ತೆ. ಅದೇನೆಂದ್ರೆ ಆ ಎಸ್ ಪಿ ಆಫೀಸರ್ಗೆ ಒಬ್ಬ ವ್ಯಕ್ತಿ ಬಂದು ಒಂದು ಕಂಪ್ಲೇಂಟ್ ಕೊಡ್ತಾನೆ. ಆ ಗ್ರಾಮದಲ್ಲಿನ ಪ್ರತಿಯೊಂದು ಸ್ತ್ರೀ ಮೆಚೂರ್ ಆದ ಕೂಡಲೇ ಕೆಲವೇ ದಿನಗಳಿಗೆ ಪ್ರೆಗ್ನೆಂಟ್ ಆಗ್ತಾ ಇರ್ತಾಳೆ. ಆ ಸ್ತ್ರೀಯರಿಗೆ ಮದುವೆ ಆಗದೇನೆ ಅನೇಕರು ಪ್ರೆಗ್ನೆಂಟ್ ಆಗ್ತಾ ಇರ್ತಾರೆ. ಹಾಗಂತ ಅವರು ತಪ್ಪು ದಾರಿ ಹಿಡಿದು ಹೊಟ್ಟೆ ತಂದುಕೊಂಡಿರೋದಿಲ್ಲ. ಆದ್ರೂನು ಊರಲ್ಲಿರುವ ಸಾಕಷ್ಟು ಯುವತಿಯರು ಪ್ರೆಗ್ನೆಂಟ್ ಆಗ್ತಾ ಇರ್ತಾರೆ. ಆದ್ರೂನು ಇದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗದೆ ಆ ಗ್ರಾಮದ ಹಿರಿಯರೆಲ್ಲರೂ ಕೂಡ ತುಂಬಾ ತಲೆ ಕೆಡಿಸಿಕೊಳ್ತಾ ಇರ್ತಾರೆ. ಆದ್ರೆ ಮುಂದೆ ಈ ಕೇಸ್ ಏನಾಗುತ್ತೆ, ಈ ಊರಲ್ಲಿರುವ ಸ್ತ್ರೀಯರು ಯಾಕೆ ಪ್ರೆಗ್ನೆಂಟ್ ಆಗ್ತಾ ಇದ್ದಾರೆ ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ತುಂಬಾನೇ ಆಸಕ್ತಿಯಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಬಲಾಘಟ್ ಊರಲ್ಲಿ ಸ್ತ್ರೀಯರು ಮೆಚೂರ್ ಆದ ಕೂಡಲೇ ಪ್ರೆಗ್ನೆಂಟ್ ಆಗ್ತಾ ಇರ್ತಾರೆ. ಅವರ ಪ್ರೆಗ್ನೆನ್ಸಿಗೆ ಕಾರಣ ಏನು ಅನ್ನೋದು ಗೊತ್ತಾಗದೆ ಅವರ ತಂದೆ ತಾಯಿ ಅವರ ಮೇಲೆ ಸದಾಕಾಲ ಒಂದು ಕಣ್ಣಿಟ್ಟಿರ್ತಾರೆ. ತಮ್ಮ ಹೆಣ್ಣು ಮಕ್ಕಳು ಪ್ರೆಗ್ನೆಂಟ್ ಆಗದಂತೆ ಇರಲು ಅವರನ್ನ ಮನೆಯಿಂದ ಹೊರಗಡೆ ಕೂಡ ಕಳಿಸುತ್ತಾ ಇರೋದಿಲ್ಲ. ಇದೇ ರೀತಿ ಲಾಲ್ ಸಿಂಗ್ ಎಂಬ ವ್ಯಕ್ತಿ ತನ್ನ ಮಗಳನ್ನ ಹೋಮ್ ಅರೆಸ್ಟ್ ಮಾಡಿರ್ತಾನೆ. ಆದ್ರೆ ಕೆಲ ದಿನಗಳ ನಂತರ ತನ್ನ ಮಗಳು ಕೂಡ ಪ್ರೆಗ್ನೆಂಟ್ ಆಗ್ತಾಳೆ. ಇದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗದೆ ಲಾಲ್ ಸಿಂಗ್ ತುಂಬಾ ತಲೆ ಕೆಡಿಸಿಕೊಳ್ತಾನೆ. ತಾನು ತನ್ನ ಮಗಳ ಜೊತೆಗೇನೆ ಇದ್ರೂ ಕೂಡ ತನಗೆ ಹೇಗೆ ಹೊಟ್ಟೆ ಬಂತು ಅನ್ನೋದು ಅರ್ಥವಾಗೋದಿಲ್ಲ. ಇದರಿಂದ ಬೇರೆ ದಾರಿ ಇಲ್ಲದೆ ತನ್ನ ಮಗಳನ್ನೇ ನೇರವಾಗಿ ಹೊಟ್ಟೆ ಬರಲು ಕಾರಣ ಏನು ಅಂತ ಕೇಳ್ತಾನೆ. ಯಾರ ಜೊತೆಯಾದ್ರೂ ನಿನಗೆ ಸಂಬಂಧ ಇದೆಯಾ, ನೀನು ಯಾರನ್ನಾದ್ರೂ ಪ್ರೀತಿಸ್ತಾ ಇದೆಯಾ ಅಂತ ಕೇಳ್ತಾನೆ. ಆ ಪ್ರಶ್ನೆಯನ್ನ ಕೇಳಿದ ಯುವತಿ ಅಳಲು ಪ್ರಾರಂಭಿಸ್ತಾಳೆ. ನಿಮಗೆ ಎಲ್ಲ ಗೊತ್ತಿದ್ರೂ ಕೂಡ ಈ ರೀತಿ ಕೇಳ್ತಿದ್ದೀರಾ ಅಲ್ವಾ ಅಪ್ಪ? ನಮ್ಮ ಊರಲ್ಲಿರುವ ಸ್ತ್ರೀಯರು ಮೆಚೂರ್ ಆದ ಮೇಲೆ ಪ್ರೆಗ್ನೆಂಟ್ ಆಗ್ತಾ ಇರ್ತಾರೆ ಅಲ್ವಾ? ನಾನು ಯಾರೊಂದಿಗೂ ಕೂಡ ಅಕ್ರಮ ಸಂಬಂಧಗಳನ್ನ ಇಟ್ಕೊಂಡಿಲ್ಲ, ಆದ್ರೂನು ನನಗೆ ಈ ರೀತಿ ಯಾಕೆ ಆಗ್ತಿದೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಾ ತುಂಬಾ ಅಳ್ತಾಳೆ. ಇದರಿಂದ ಲಾಲ್ ಸಿಂಗ್ಗೆ ಮುಂದೇನು ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಈ ರೀತಿ ಕೇವಲ ಲಾಲ್ ಸಿಂಗ್ ಮಗಳಿಗೊಂದೇ ಅಲ್ಲ, ಅನೇಕ ಸ್ತ್ರೀಯರಿಗೆ ಆಗಿರುತ್ತೆ. ಆ ಊರಿನ ಹಿರಿಯರೆಲ್ಲರೂ ಒಂದು ಕಡೆ ಕೂತು ಇದರ ಬಗ್ಗೆ ಯೋಚನೆ ಮಾಡಲು ಪ್ರಾರಂಭಿಸ್ತಾರೆ. ಊರಲ್ಲಿರುವ ಯುವತಿಯರಿಗೆ ಹೊಟ್ಟೆ ಹೇಗೆ ಬರ್ತಿದೆ ಅನ್ನೋದು ಯಾರಿಗೂ ಅರ್ಥವಾಗೋದಿಲ್ಲ. ಹೇಗಾದ್ರೂ ಮಾಡಿ ಇದಕ್ಕೊಂದು ಪರಿಹಾರ ಹುಡುಕ್ಬೇಕು ಅಂತ ಲಾಲ್ ಸಿಂಗ್ ನಿರ್ಧರಿಸಿಕೊಳ್ತಾನೆ. ಇದರಿಂದ ತಕ್ಷಣವೇ ತಾನು ಜಿಲ್ಲೆಯ ಎಸ್ ಪಿ ಹತ್ರ ಹೋಗಿ ತನ್ನ ಸಮಸ್ಯೆ ಬಗ್ಗೆ ಹೇಳ್ತಾನೆ. ಇದನ್ನ ಕೇಳಿದ ಮೇಲೆ ಎಸ್ ಪಿ ಮೇಡಮ್ ನಗಲು ಪ್ರಾರಂಭಿಸ್ತಾಳೆ. ನಿನಗೇನಾದ್ರೂ ಹುಚ್ಚು ಹಿಡಿದಿದ್ಯಾ? ಒಬ್ಬ ಪುರುಷನ ಸಂಪರ್ಕವಿಲ್ಲದೆ ನಿನ್ನ ಮಗಳು ಹೇಗೆ ಗರ್ಭಿಣಿಯಾಗ್ತಾಳೆ ಅಂತ ಕೇಳ್ತಾರೆ. ಬಹುಶಃ ನಿಮ್ಮ ಮಗಳು ಸುಳ್ಳು ಹೇಳ್ತಾ ಇರ್ಬೇಕು, ನಿಮ್ಮ ಮಗಳಿಗೆ ಕೌನ್ಸಿಲಿಂಗ್ ಮಾಡಿದ್ರೆ ಸತ್ಯ ಹೊರಬೀಳುತ್ತೆ, ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡದೆ ನಿಮ್ಮ ಮಗಳನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ ಅಂತ ಕೋಪದಿಂದ ಹೇಳ್ತಾರೆ. ಆದ್ರೆ ಲಾಲ್ ಸಿಂಗ್ ಮಾತ್ರ, ಇಲ್ಲ ಮೇಡಮ್, ಇದು ಕೇವಲ ನನ್ನದೊಂದೇ ಸಮಸ್ಯೆ ಅಲ್ಲ, ನಮ್ಮ ಊರಲ್ಲಿರುವ ಇಪ್ಪತ್ತು ಯುವತಿಯರಿಗೆ ಇದೇ ರೀತಿ ಹೊಟ್ಟೆ ಬಂದಿದೆ. ನಾವು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಸದಾಕಾಲ ಒಂದು ಕಣ್ಣಿಟ್ಟಿರ್ತೇವೆ, ಅವರನ್ನ ನಾವೆಂದೂ ಕೂಡ ಒಂಟಿಯಾಗಿ ಹೊರಗಡೆ ಕಳಿಸೋದಿಲ್ಲ, ಅವರಿಗೆ ಪರಪುರುಷನೊಂದಿಗೆ ಸಂಬಂಧವಿಲ್ಲ.
ನಮಗೆ ಗೊತ್ತಿಲ್ಲದಂತೆ ಬೇರೆ ಪುರುಷನ ಜೊತೆ ಸಂಬಂಧ ಇಟ್ಟುಕೊಳ್ಳುವಂತಹ ಕೆಲಸವನ್ನ ನಮ್ಮ ಮಕ್ಕಳು ಮಾಡೋದಿಲ್ಲ. ಆದ್ರೂ ನಮ್ಮ ಊರಲ್ಲಿ ಯಾರಾದ್ರೂ ಯುವತಿ ಮೆಚೂರ್ ಆದಾಗ ಕೆಲವು ದಿನಗಳ ನಂತರ ಆ ಯುವತಿ ಗರ್ಭಿಣಿಯಾಗ್ತಿದ್ದಾಳೆ. ಇದು ಕೇವಲ ನನ್ನ ಸಮಸ್ಯೆಯಲ್ಲ, ಇದು ನಮ್ಮ ಊರಿನ ಸಮಸ್ಯೆ. ದಯಮಾಡಿ ನಮ್ಮ ಸಮಸ್ಯೆಯನ್ನ ಅರ್ಥ ಮಾಡಿಕೊಳ್ಳಿ, ದಯಮಾಡಿ ನಮ್ಮ ಊರಿಗೆ ಬಂದು ನಮ್ಮ ಕಷ್ಟಗಳನ್ನ ತೀರಿಸಿ ಅಂತ ಲಾಲ್ ಸಿಂಗ್ ಬೇಡಿಕೊಳ್ತಾರೆ. ಇದರಿಂದ ಲಾಲ್ ಸಿಂಗ್ ಹೇಳ್ತಿರೋದು ನಿಜ ಆಗಿರಬಹುದೇನೋ ಅಂತ ಆ ಎಸ್ ಪಿ ಮೇಡಮ್ ಬಲಾಘಟ್ ಊರಿನ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡ್ತಾರೆ. ಅಲ್ಲಿನ ಇನ್ಸ್ಪೆಕ್ಟರ್ ಫೋನ್ ಲಿಫ್ಟ್ ಮಾಡಿದಾಗ ಆ ಊರಿನ ಬಗ್ಗೆ ಹೇಳ್ತಾ, ನೀವು ತಕ್ಷಣವೇ ಊರೊಳಗಡೆ ಹೋಗಿ ಇನ್ವೆಸ್ಟಿಗೇಷನ್ ಪ್ರಾರಂಭಿಸಿ, ಅನುಮಾನ ಬಂದವರನ್ನ ಇಂಟ್ರಾಗೇಷನ್ ಮಾಡಿದ್ರೆ ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ ಅಂತ ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ. ಎಸ್ ಪಿ ಮೇಡಮ್ ಹೇಳಿದ ರೀತಿನೇ ಇನ್ಸ್ಪೆಕ್ಟರ್ ಊರೊಳಗಡೆ ಹೋಗಿ ಜನರನ್ನ ಪ್ರಶ್ನೆ ಮಾಡಲು ಪ್ರಾರಂಭಿಸ್ತಾರೆ. ಆದ್ರೆ ಆ ಗ್ರಾಮದಲ್ಲಿನ ಜನರೆಲ್ಲರೂ ಕೂಡ ಒಂದೇ ಉತ್ತರವನ್ನ ಹೇಳೋದನ್ನ ಕೇಳಿ ಆ ಇನ್ಸ್ಪೆಕ್ಟರ್ ಕೂಡ ಆಶ್ಚರ್ಯಗೊಳ್ತಾರೆ. ಆ ಗ್ರಾಮಸ್ಥರು ಮಾತನಾಡ್ತಾ, ನಮ್ಮ ಊರಲ್ಲಿ ಒಂದು ಸ್ತ್ರೀ ಮೆಚೂರ್ ಆದ ಕೆಲವೇ ದಿನಗಳ ನಂತರ ತನಗೆ ಹೊಟ್ಟೆ ನೋವು ಪ್ರಾರಂಭವಾಗುತ್ತೆ. ಆ ಹೊಟ್ಟೆ ನೋವಿಗೆ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳಲು ಆಸ್ಪತ್ರೆಗೆ ಹೋದ್ರೆ ಡಾಕ್ಟರ್ಸ್ ಚೆಕ್ ಮಾಡಿ ನಿಮ್ಮ ಮಗಳು ಗರ್ಭಿಣಿಯಾಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ನಾವು ನಮ್ಮ ಮಕ್ಕಳನ್ನ ತುಂಬಾ ಜಾಗರೂಕತೆಯಿಂದ ಬೆಳೆಸ್ತಿದ್ದೇವೆ. ನಮ್ಮ ಮನೆಯಲ್ಲಿ ಪರಪುರುಷನಿಗೆ ಅನುಮತಿ ಕೊಡೋದಿಲ್ಲ. ಇಷ್ಟೇ ಅಲ್ಲದೆ ಅಪರಿಚಿತ ಪುರುಷನು ನಮ್ಮ ಊರೊಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಆದ್ರೂ ಈ ರೀತಿ ಯಾಕೆ ಆಗ್ತಿದೆ ಅನ್ನೋದು ನಮಗೆ ಅರ್ಥವಾಗ್ತಿಲ್ಲ ಸಾರ್ ಅಂತ ಆ ಗ್ರಾಮದಲ್ಲಿನ ಜನರೆಲ್ಲರೂ ಹೇಳ್ತಾರೆ. ಈ ರೀತಿ ಗ್ರಾಮಸ್ಥರೆಲ್ಲರೂ ಒಂದೇ ಉತ್ತರವನ್ನ ಕೊಡ್ತಾ ಇದ್ದಿದ್ದರಿಂದ ಆ ಇನ್ಸ್ಪೆಕ್ಟರ್ ಕೂಡ ಇದೇ ವಿಷಯವನ್ನ ಎಸ್ ಪಿ ಮೇಡಮ್ಗೆ ಹೇಳ್ತಾರೆ. ಇದನ್ನ ಕೇಳಿದ ಮೇಲೆ ಎಸ್ ಪಿ ಮೇಡಮ್ಗೆ ಏನ್ ಮಾಡ್ಬೇಕು ಅನ್ನೋದು ಅರ್ಥವಾಗೋದಿಲ್ಲ. ಆದ್ರೂ ಈ ಕೇಸ್ನ ಹೇಗಾದ್ರೂ ಮಾಡಿ ಸಾಲ್ವ್ ಮಾಡ್ಬೇಕು ಅಂತ ನಿರ್ಧರಿಸಿಕೊಳ್ತಾರೆ. ಎಸ್ ಪಿ ಮೇಡಮ್ ತುಂಬಾ ಬುದ್ಧಿವಂತರು ಹಾಗೂ ತುಂಬಾ ಓದಿಕೊಂಡಿರುವ ಆಫೀಸರ್ ಆಗಿದ್ದರಿಂದ ಗ್ರಾಮಸ್ಥರಿಗೆ ಇದ್ದಂತೆ ತಮಗೆ ಯಾವುದೇ ರೀತಿಯ ಮೂಢನಂಬಿಕೆಗಳು ಇರೋದಿಲ್ಲ. ಆ ಊರಿನ ಜನರ ಮುಗ್ಧತೆಯನ್ನ ನೋಡಿಕೊಂಡು ಯಾರೋ ಈ ಕೃತ್ಯಗಳನ್ನ ಎಸಗುತ್ತಿದ್ದಾರೆ, ಇದರ ಹಿಂದೆ ಯಾವುದೋ ಒಂದು ಕಾರಣ ಇದ್ದೇ ಇರುತ್ತೆ ಎಂಬ ವಿಷಯ ಮೇಡಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದರಿಂದ ಆ ಊರಿಗೆ ಸ್ವತಃ ತಾನೇ ಹೋಗ್ಬೇಕು ಅಂತ ಎಸ್ ಪಿ ಮೇಡಮ್ ನಿರ್ಧರಿಸಿಕೊಳ್ತಾರೆ. ಅಂದುಕೊಂಡಂತೆ ಒಂದು ದಿನ ರಾತ್ರಿ ಭಿಕ್ಷುಕಿಯ ವೇಷ ಹಾಕಿಕೊಂಡು ಊರೊಳಗಡೆ ಹೋಗ್ತಾರೆ. ಎಸ್ ಪಿ ಮೇಡಮ್ ನೇರವಾಗಿ ತಮಗೆ ಕಂಪ್ಲೇಂಟ್ ಕೊಡಲು ಬಂದಿದ್ದ ಲಾಲ್ ಸಿಂಗ್ ಮನೆಗೆ ಹೋಗ್ತಾರೆ. ಲಾಲ್ ಸಿಂಗ್ ಹತ್ರ ಹೋಗಿ, ಸ್ವಾಮಿ ತುಂಬಾ ಕತ್ತಲಾಗಿದೆ, ನಾನು ಈ ದಿನ ರಾತ್ರಿ ನಿಮ್ಮ ಮನೆಯಲ್ಲೇ ಉಳಿದುಕೊಳ್ಳಬಹುದಾ ಅಂತ ಲಾಲ್ ಸಿಂಗ್ ನನ್ನ ರಿಕ್ವೆಸ್ಟ್ ಮಾಡ್ತಾರೆ. ಇದಕ್ಕೆ ಲಾಲ್ ಸಿಂಗ್ ಕೂಡ ಒಪ್ಪಿಕೊಳ್ತಾನೆ. ರಾತ್ರಿ ಹೊತ್ತಲ್ಲಿ ಎಲ್ಲಿಗೆ ಹೋಗ್ತೀಯಾ, ಇಲ್ಲೇ ನಮ್ಮ ವರಂಡಾದಲ್ಲಿ ಮಲ್ಕೋ, ನೀನು ಹೆಂಗಸು ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಸ್ಥಾನ ಕೊಡ್ತಿದ್ದೇನೆ, ಅದೇ ಒಂದು ವೇಳೆ ನೀನು ಪುರುಷನಾಗಿದ್ರೆ ನಮ್ಮ ಮನೆಯಲ್ಲಿ ಕಾಲಿಡಲು ಕೂಡ ಬಿಡ್ತಾ ಇರಲಿಲ್ಲ ಅಂತ ಹೇಳಿ ಭಿಕ್ಷುಕಿ ವೇಷದಲ್ಲಿರುವ ಎಸ್ ಪಿ ಮೇಡಮ್ಗೆ ಮಲಗಲು ಸ್ಥಾನ ತೋರಿಸ್ತಾನೆ. ಇದಾದ ನಂತರ ಎಸ್ ಪಿ ಮೇಡಮ್ಗೆ ತಿನ್ನಲು ಎರಡು ರೊಟ್ಟಿಗಳನ್ನ ಕೊಡ್ತಾನೆ. ಮೇಡಮ್ ವರಂಡಾದಲ್ಲಿ ಮಲಗಿದ್ರೆ ಲಾಲ್ ಸಿಂಗ್ ಕುಟುಂಬ ಮನೆ ಒಳಗಡೆ ಮಲಗಿಕೊಳ್ತಾರೆ. ಅವರೆಲ್ಲರೂ ಮಲಗಿದ ಮೇಲೆ ಎಸ್ ಪಿ ಮೇಡಮ್ ನಿಧಾನವಾಗಿ ಎದ್ದು ಊರಲ್ಲಿ ಬೀದಿ ಬೀದಿ ಸುತ್ತಲು ಪ್ರಾರಂಭಿಸ್ತಾರೆ. ಈ ಯುವತಿಯರು ಗರ್ಭಿಣಿಯಾಗುವುದರ ಹಿಂದೆ ಯಾರದ್ದಾದ್ರೂ ಕೈವಾಡ ಇದ್ದೇ ಇರುತ್ತೆ ಎಂಬ ಅನುಮಾನದಿಂದ ಆ ಊರಲ್ಲಿರುವ ಪ್ರತಿಯೊಂದು ಮನೆಯನ್ನ ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾ ಹೋಗ್ತಾರೆ.
ಅಷ್ಟರಲ್ಲೇ ಇಬ್ರು ಕುಡುಕರು ಒಂದು ಮನೆ ಒಳಗಡೆ ಹೋಗೋದನ್ನ ನೋಡ್ತಾರೆ. ಆಮೇಲೆ ಕೆಲ ನಿಮಿಷಗಳ ನಂತರ ಆ ಮನೆಯಿಂದ ಅವರು ಹೊರಗಡೆ ಬರೋದನ್ನ ನೋಡ್ತಾರೆ. ಇದರಿಂದ ತಡ ಮಾಡದೆ ಅವರತ್ರ ಓಡಿ ಹೋಗಿ ತಮ್ಮ ಬಳಿ ಇರುವ ರಿವಾಲ್ವರ್ ತೆಗೆದು ಅವರ ಮೇಲೆ ಗುರಿ ಇಡ್ತಾರೆ. ಭಿಕ್ಷುಕಿಯ ವೇಷದಲ್ಲಿರುವ ಎಸ್ ಪಿ ಮೇಡಮ್ ರನ್ನ ನೋಡಿ ಆ ಕುಡುಕರು ಭಯ ಪಡೋದಿಲ್ಲ. ತನ್ನ ಕೈಯಲ್ಲಿರೋ ರಿವಾಲ್ವರ್ ನಕಲಿ ಅಂತ ಅಂದುಕೊಂಡು ತನ್ನನ್ನೇ ಬೆದರಿಸಲು ಪ್ರಯತ್ನಿಸ್ತಾರೆ. ಇದರಿಂದ ಎಸ್ ಪಿ ಮೇಡಮ್ ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಇದನ್ನ ಕಂಡು ಆ ಕುಡುಕರಿಬ್ಬರು ಭಯ ಪಟ್ಟು ಕೈಗಳನ್ನ ಮೇಲೆ ಎತ್ತಿ ಅಲ್ಲೇ ನಿಂತುಕೊಳ್ತಾರೆ. ಇಷ್ಟೇ ಅಲ್ಲದೆ ಗುಂಡಿನ ಶಬ್ದಕ್ಕೆ ಗ್ರಾಮಸ್ಥರೆಲ್ಲರೂ ಕೂಡ ಎಚ್ಚರಗೊಂಡು ಎಸ್ ಪಿ ಮೇಡಮ್ ಹತ್ರ ಓಡಿ ಬರ್ತಾರೆ. ಇಬ್ಬರು ಕುಡುಕರಿಗೆ ರಿವಾಲ್ವರ್ನ ಗುರಿ ಇಟ್ಟಿದ್ದನ್ನ ನೋಡಿ ಗ್ರಾಮಸ್ಥರೆಲ್ಲರೂ ಭಯ ಭೀತರಾಗ್ತಾರೆ. ನಂತರ ಎಸ್ ಪಿ ಮೇಡಮ್, ಯಾಕೆ ಭಯ ಪಡ್ತಾ ಇದ್ದೀರಾ, ಈ ಕಳ್ಳರನ್ನ ಹಿಡಿದುಕೊಳ್ಳಿ ಅಂತ ಗಟ್ಟಿಯಾಗಿ ಹೇಳಿದಾಗ ಗ್ರಾಮಸ್ಥರೆಲ್ಲರೂ ಸೇರಿ ಆ ಕುಡುಕರನ್ನ ಹಿಡಿದುಕೊಳ್ತಾರೆ. ಇದಾದ ನಂತರ ತಾನು ಭಿಕ್ಷುಕಿ ಎಲ್ಲ ಈ ಜಿಲ್ಲೆಗೆ ಎಸ್ ಪಿ ಅಂತ ಹೇಳ್ತಾರೆ. ಆಮೇಲೆ ಪೊಲೀಸ್ ವ್ಯಾನ್ ಕರೆಸಿ ಅವರಿಬ್ಬರನ್ನ ಸ್ಟೇಷನ್ಗೆ ಕರೆದುಕೊಂಡು ಹೋಗ್ತಾರೆ. ಸ್ಟೇಷನ್ ಅಲ್ಲಿ ತಮ್ಮ ಸ್ಟೈಲ್ ಅಲ್ಲಿ ಕುಡುಕರನ್ನ ಇಂಟ್ರಾಗೇಷನ್ ಮಾಡಿದ ಮೇಲೆ ಪೊಲೀಸ್ ಏಟಿಗೆ ಭಯ ಪಟ್ಟು ಅವರು ಬಾಯಿ ಬಿಡ್ತಾರೆ. ಪ್ರತಿದಿನ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಈ ಕುಡುಕರು ಗ್ರಾಮದ ಒಳಗಡೆ ಹೋಗಿ ತಾವು ಮೊದಲೇ ಟಾರ್ಗೆಟ್ ಮಾಡಿದ್ದ ಯುವತಿಯ ಮನೆಗೆ ನುಗ್ಗುತ್ತಿದ್ರು. ಆ ಮನೆಯಲ್ಲಿ ನಿದ್ದೆ ಮಾಡುತ್ತಿರುವವರೆಲ್ಲರೂ ಕೂಡ ಎಚ್ಚರಗೊಳ್ಳದಂತೆ ಇರಲು ಅವರ ಮುಖದ ಮೇಲೆ ಕ್ಲೋರೋಫಾರ್ಮ್ನ ಸ್ಪ್ರೇ ಮಾಡ್ತಿದ್ರು. ನಂತರ ಎಲ್ಲರೂ ಪ್ರಜ್ಞಾಹೀನಾವಸ್ಥೆಯಲ್ಲಿದ್ದಾಗ ಕನ್ಯೆ ಸ್ತ್ರೀಯರ ಮೇಲೆ ತಮ್ಮ ಕಾಮದಾಸೆಯನ್ನ ತೀರಿಸಿಕೊಂಡು ಏನೂ ಗೊತ್ತಿಲ್ಲದಂತೆ ಅಲ್ಲಿಂದ ಜಾಗ ಖಾಲಿ ಮಾಡ್ತಿದ್ರು. ಹೀಗೆ ಈ ವಿಷಯವನ್ನೆಲ್ಲ ಅವರ ಬಾಯಿಂದ ಕೇಳಿದ ಮೇಲೆ ಎಸ್ ಪಿ ಮೇಡಮ್ಗೆ ವಿಪರೀತವಾದ ಕೋಪ ಬರುತ್ತೆ. ಏನೂ ಅರಿಯದ ಮುಗ್ಧ ಹೆಣ್ಣು ಮಕ್ಕಳು ಈ ಕುಡುಕರ ಕಾರಣದಿಂದ ಗರ್ಭಿಣಿಯಾಗಿದ್ದಾರೆ ಅಂತ ತಿಳಿದು ತುಂಬಾ ಬೇಸರಗೊಳ್ತಾರೆ. ಇದೇ ವಿಷಯವನ್ನ ಗ್ರಾಮಸ್ಥರಿಗೆ ಹೋಗಿ ಹೇಳ್ತಾರೆ. ಇದನ್ನ ಕೇಳಿದ ಆ ಗ್ರಾಮಸ್ಥರು ಅವರಿಬ್ಬರನ್ನ ತಕ್ಷಣವೇ ಗಲ್ಲಿಗೇರಿಸಬೇಕು ಎಂದು ಘೋಷಣೆಗಳನ್ನ ಕೂಗ್ತಾರೆ. ಆದ್ರೆ ಈ ಕೇಸ್ ಇಂದಿಗೂ ಕೂಡ ಕೋರ್ಟ್ನಲ್ಲಿ ನಡೀತಾನೆ ಇದೆ. ಇಂತಹ ನರರೂಪ ರಾಕ್ಷಸರಿಗೆ ಎಂತಹ ಶಿಕ್ಷೆ ವಿಧಿಸಿದ್ರೆ ಚೆನ್ನಾಗಿರುತ್ತೆ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.